ನೈಸ್ಗಿದೆ, ಮತ್ತೊಂದು ಸೈಡಲ್ಲಿ ಸ್ವಲ್ಪ ತರಿ ತರಿಯಾಗಿದೆ. ಯಾಕೆ ಮೇಡಮ್? ಸ್ಕ್ರಬ್ ರೀತಿನೂ ಆಗುತ್ತೆ.
ಯಾವುದೇ ರೀತಿ
ಅದು ಕೆಮಿಕಲ್ಗಳನ್ನು ಇದಕ್ಕೆ ನಾನು ಯೂಸ್ ಮಾಡಿಲ್ಲ. Super madam, super. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ಈಗ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಬಂದು ಸೋಪಿನ ಬಗ್ಗೆ. ಸೋಪಿನ ಬಗ್ಗೆ ತುಂಬ ಜನ ಸೋಪನ್ನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀರಾ. ಸೋಪಿನ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಬಂದಿದೆ, ತುಂಬ ಜನ ಇಷ್ಟಪಟ್ಟು ತೊಗೊಂಡಿದ್ದೀರಾ. ಆದರೆ ಎಲ್ಲರೂ ಒಂದು ಪ್ರಶ್ನೆ ಕೇಳಿದ್ದೀರಾ, ಇದು ಎಲ್ಲರೂ ಒಬ್ಬರು ಮಿಸ್ ಮಾಡಿಲ್ಲ, ಎಲ್ಲ ಕೇಳಿರುವಂಥ ಪ್ರಶ್ನೆ ಏನು ಅಂದರೆ, ಸೋಪಲ್ಲಿ ಒಂದು ಸೈಡಲ್ಲಿ ಇದಾಗಿದೆ, ನೈಸ್ಗಿದೆ, ಮತ್ತೊಂದು ಸೈಡಲ್ಲಿ ಸ್ವಲ್ಪ ತರಿ ತರಿಯಾಗಿದೆ, ಯಾಕೆ ಮೇಡಮ್ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಅದು ಹಾಗೇನೆ ಬರೋದು. ಹರ್ಬಲ್ ಅಂದಾಗ ನಾನು ಇದಕ್ಕೆ ಹಾಕಿರುವಂಥ ಶ್ರೀಗಂಧ ಆಗ್ಬೋದು, ರಕ್ತಚಂದನ ಆಗ್ಬೋದು, ಅದೆಲ್ಲವೂ ಏನಾಗುತ್ತೆ ಅಂದರೆ ನಿಮಗೆ ತುಂಬ ನೈಸ್ ಪೌಡರ್ ಇರುತ್ತೆ. ನಾವು ಇದನ್ನು ಇದು ಮಾಡಿದಾಗ ಸೋಪಾಗಿ ಅದನ್ನು ನಾವು ಕನ್ವರ್ಟ್ ಮಾಡಿದಾಗ ಅದು ತನ್ನ ಒಂದು ಸಣ್ಣ ಸಣ್ಣ ಕಣಗಳಿರುತ್ತಲ್ವ, ಅದೆಲ್ಲ ನಿಮಗೆ ಅದರಲ್ಲಿ ತರಿ ತರಿಯಾಗಿ ನಿಮಗೆ ಸಿಗುತ್ತೆ. ಅದು ಸ್ಕ್ರಬ್ ರೀತಿಯೂ ಆಗುತ್ತೆ, ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ಆದರೆ ಹಾಗೆ ಸ್ಕಿನ್ಗೆಲ್ಲ ಅಂಟ್ಕೊಳ್ಳೋದು ಆ ಥರ ಎಲ್ಲ ಏನೋ ಅದನ್ನು ಹೇಳ್ತೀರಾ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ಸ್ಕಿನ್ ತುಂಬ ಚೆನ್ನಾಗಾಗಿದೆ, ಆಮೇಲೆ ನಾವು ಯೂಸ್ ಮಾಡೋದಕ್ಕಿಂತ ನಮಗೆ ಗ್ಲೋ ಬಂದಿದೆ, ಚೆನ್ನಾಗಾಗಿದೆ ಅಂತೆಲ್ಲ ತುಂಬ ಜನ ಹೇಳಿದ್ದೀರಾ. ತುಂಬಾ thanks ಅಂತ ಹೇಳ್ತೀನಿ. ಈ ಒಂದು ಸೋಪ್ ಬಗ್ಗೆ ನಾನು ಇನ್ನೊಂದ್ಸರಿ ನಿಮಗೆ ಕ್ಲಾರಿಟಿ ಕೊಡಬೇಕು ಅಂದರೆ, ಇದು ಮುಂದ್ಗಡೆ ಸೈಡಲ್ಲಿ ಅಂದರೆ ಫಸ್ಟ್ ಫ್ರಂಟ್ ಭಾಗ ಫ್ರಂಟ್ ಭಾಗದಲ್ಲಿ ಮೇಲ್ಗಡೆ ಅದು ನಿಮಗೆ ನೈಸಾಗೇ ಇರುತ್ತೆ, ಅಲ್ಲಿ ನೈಸ್ ಇರುತ್ತೆ. ಕೆಳಗಡೆ ಅದು ನಿಮಗೆ ಸ್ವಲ್ಪ ತರಿ ತರಿಯಾಗಿ ಬರುತ್ತೆ. ಯಾಕಂದರೆ ನಾನು ಹಾಕಿದ ರಾ ಮೆಟೀರಿಯಲ್ಸು ನಿಮಗೆ ಆ ರೀತಿಯಾಗಿ ತರಿ ತರಿಯಾಗಿ ನಿಮಗೆ ಸಿಗುತ್ತೆ. ಈ ಒಂದು ಗಂಧದ ಪೌಡ್ರು ಹಾಗೆ ರಕ್ತಚಂದನ ಪೌಡ್ರು ಅದೆಲ್ಲ ಅದ್ರ ಜೊತೆ ಮಿಕ್ಸ್ ಆದಾಗ ಅದು ನಿಮಗೆ ಆ ರೀತಿಯಾಗಿ ಕನ್ವರ್ಟ್ ಆಗುತ್ತೆ. ಅದು ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಇರುತ್ತೆ, ಮೆರೂನ್ ಕಲರು ಬ್ಲ್ಯಾಕ್ ಕಲರಲ್ಲಿ ಅದು ನಿಮಗೆ ಸಣ್ಣ ಸಣ್ಣ ಪೀಸ್ ಪೀಸ್ ಅಂದರೆ ಒಂದು ಸಣ್ಣ ಸಣ್ಣ ಇದರಲ್ಲಿ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಆ ರೀತಿಯಾಗಿರುತ್ತೆ, ಏನು ತೊಂದರೆ ಇಲ್ಲ, ಧೈರ್ಯವಾಗಿ ಅಪ್ಲೈ ಮಾಡ್ಬೋದು. ಹರ್ಬಲ್ ಅಂದರೆ ಹಾಗೇನೆ ನಿಮಗೆ ಹರ್ಬಲ್ ಈ ಥರ ಸೋಪು ಬೇಕಿದ್ರೆ ನೀವು ಈ ಥರ ಸೋಪನ್ನ ಶ್ರೀಗಂಧ ಹಾಗೆ ರಕ್ತಚಂದನ ಸೋಪು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಚೆಕ್ ಮಾಡಿ. ಆ ಸೋಪ್ ಎಷ್ಟು ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಅಮೆಜಾನ್ನಲ್ಲಿ ಹೋಗಿ ಸರ್ಚ್ ಮಾಡಿ, ನಿಮಗೆ ಶ್ರೀಗಂಧ ಹಾಗೆ ರಕ್ತಚಂದನ ಸೋಪ್ ಬೇಕು ಅಂತ ಗೊತ್ತಾಗುತ್ತೆ ನಿಮಗೆ ಎಷ್ಟು ಆಗುತ್ತೆ ಅಂತ. ತುಂಬಾ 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 ಕಾಸ್ಟ್ಲಿ ಈ ಒಂದು ಸೋಪು. ಆದರೆ ನಾನು ಇದನ್ನು ತುಂಬ ಕಡಿಮೆ ಬೆಲೆಯಲ್ಲೇ ಕೊಡ್ತಿದ್ದೀನಿ. ತುಂಬ ಏನು ನಂದು ರೇಟ್ ಜಾಸ್ತಿ ಇಲ್ಲ, ನನ್ನ ಸೋಪಿನ ರೇಟು ತುಂಬಾ ನಾನು ತಯಾರು ಮಾಡಿರುವಂಥ ಸೋಪಿನ ರೇಟು ಯಾವುದೇ ರೀತಿಯಾಗಿ ಜಾಸ್ತಿ ಇಲ್ಲ. ಎಲ್ಲರಿಗೂ ಕೈಗೆ ಎಟುಕೋ ಬೆಲೆಯಲ್ಲೇ ಇದೆ. ಯಾಕಂದರೆ ಇದರ ಒಂದು ಇದಕ್ಕೆ ನಾನು ಹಾಕಿರುವಂಥ ಪದಾರ್ಥಗಳು ಜಾಸ್ತಿ ಇದೆ, ನಾನು ಇದ್ರ ಮೇಲೆ ಏನು ರೇಟ್ ಜಾಸ್ತಿ ಇಟ್ಕೊಂಡಿಲ್ಲ. ಎಲ್ಲರಿಗೂ ಈ ಒಂದು ಸೋಪು ಯೂಸ್ಫುಲ್ ಆಗುತ್ತೆ. ಚಿಕ್ಕ ಮಕ್ಕಳು ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳು ಅಂದರೆ ಒಂದು ವರ್ಷ ತುಂಬಿದಂಥ ಮಕ್ಕಳಿಂದ ಹಿಡಿದು ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು. ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ಇದರಲ್ಲಿ ಬೇರೆಯವರ ಬೇರೆಯವ್ರ ಬಗ್ಗೆ ನಾನು ಮಾತಾಡೋದಕ್ಕಿಂತ ನನ್ನ ಸೋಪಲ್ಲಿ ನಾನು ಸಾಧ್ಯವಾದಷ್ಟು ಕೆಮಿಕಲ್ಗಳು, ಯಾವುದೇ ರೀತಿಯಾದ ಕೆಮಿಕಲ್ಗಳನ್ನು ಇದಕ್ಕೆ ನಾನು ಯೂಸ್ ಮಾಡಿಲ್ಲ. ಇದನ್ನು ನೀವು ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದ ಡ್ರೈನೆಸ್ ಆಗಲಿ, ಹಾಗೆ ಸ್ಕಿನ್ನು ಒಂದು ಬೇರೆ ಥರ ನಿಮಗೆ ಪ್ರಾಬ್ಲಮ್ ಆಗೋದಾಗಲಿ ಖಂಡಿತ ಆಗಲ್ಲ. ಎಲ್ಲ ಸ್ಕಿನ್ನವ್ರಿಗೂ ಈ ಒಂದು ಸೋಪು ಅಡ್ಜಸ್ಟ್ ಆಗುತ್ತೆ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಯಾಕಂದರೆ ಇದಕ್ಕೆ ನಾನು ಹಾಕಿರೋಂಥ ಒಂದು ಶ್ರೀಗಂಧ ಹಾಗೆ ರಕ್ತಚಂದನ ಸ್ಯಾಫ್ರಾನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಲ್ಲ ಸ್ಕಿನ್ಗೂ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿದೆ. ಯೂಸ್ ಮಾಡಿ. ಸೋಪ್ ಬಗ್ಗೆ ತುಂಬ ಜನ ನನಗೆ ಒಂದು ಫೋನಲ್ಲಿ ತುಂಬ ಜನ ನನಗೆ ಒಳ್ಳೆಯ ಒಂದು ಅಭಿಪ್ರಾಯನ ತಿಳಿಸಿದ್ದೀರಾ. ನಿಮ್ಮ soap super madam, super madam ಅಂತ ತುಂಬ ಜನ ನನಗೆ ಕಾಮೆಂಟಲ್ಲಿ ಹಾಗೆ ಒಂದು ವಾಟ್ಸಪ್ಪಲ್ಲಿ ಹೇಳಿದ್ದೀರಾ, ಫೋನ್ ಮಾಡಿ ಕೂಡ ಹೇಳಿದ್ದೀರಾ. ಹಾಗಾಗಿ ಎಲ್ಲರಿಗೂ ಧನ್ಯವಾದ. ಹಾಗೆ ಈ ಈ ಸೋಪ್ ಬಗ್ಗೆ ನಿಮಗಿದ್ದಂಥ ಕನ್ಫ್ಯೂಸು ಒಂದು ಕಡಿಮೆ ಆಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ಸೋಪ್ ಏನಾದರೂ ನಿಮಗೆ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ನೀವು ಈ ಒಂದು ಸೋಪನ್ನು ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.